Yelahanka ತಾಲೂಕಿನ gantiganahalli ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರುಗಳು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಆ ನಿಟ್ಟಿನಲ್ಲಿ yalahanka ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಅಧ್ಯಕ್ಷರಾದ ರಾಮಮೂರ್ತಿ ಹಾಗೂ ಮುನಿಯಮ್ಮ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜುನಾಥ್, ಶ್ರೀನಿವಾಸ್, ಗ್ಯಾರಂಟಿ ಅಧ್ಯಕ್ಷೆ ಪ್ರೇಮಲತಾ, ಜಿಲ್ಲಾ ಪಂಚಾಯಿತಿ ಸದಸ್ಯೆ ಲಾವಣ್ಯ ನರಸಿಂಹಮೂರ್ತಿ ಸೇರಿದಂತೆ ಅನೇಕ ಮುಖಂಡರುಗಳು ಉಪಸ್ಥಿತರಿದ್ದರು.
ಸರ್, ಇದು ಕಾಂಗ್ರೆಸ್ಸಿನ ತವ್ರ ಮನೆ. gantiganahalli ಗ್ರಾಮ ಪಂಚಾಯತಿ ಅನ್ನೋದು ಕಾಂಗ್ರೆಸ್ಸಿನ ತವ್ರ ಮನೆ. ತವ್ರ ಮನೆಯಲ್ಲಿ ಬೇರೆಯವ್ರು ಬರೋಕ್ಕಾಗುತ್ತಾ? ಬಿಜೆಪಿ ಕೋಟೆ ಅನ್ನೋದು ಎಲ್ಲಿದೆ? ಬಿಜೆಪಿ ಅವರು ಕಾಂಗ್ರೆಸ್ ಕೋಟೆ ನೋಡಿಯಕ್ಕೆ ಬಂದರು, ಅದು ಸಾಧ್ಯವಾಗಲಿಲ್ಲ. ನಮ್ಮ ಕಾಂಗ್ರೆಸ್ ಬಂಧುಗಳು keshavarajanna ವರು, ಮಂಜಣ್ಣವರು, ಶ್ರೀನಿವಾಸ್ ಅವರು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಸ್ಪೆಷಲಿ ನಮ್ಮ ನಾಗೇನಹಳ್ಳಿ ಹಾರೋಹಳ್ಳಿ ಗ್ರಾಮಸ್ಥರು ನನಗೆ ಭಾಳ ಸಹಾಯ ಮಾಡಿದ್ರು.
ಏನು ನೂತನವಾಗಿ ಸದಸ್ಯರುಗಳಾದ ಡೈರಿ ಸದಸ್ಯರುಗಳಾದ ಎಲ್ಲರನ್ನು ಅಭಿನಂದಿಸಿ ಬಂದಿದ್ರಿ. ಅದರೊಳಗೆ ನಮ್ಮ ಸ್ನೇಹಿತರು ರಾಮಮೂರ್ತಿಯವರು ನಮ್ಮ ಜೊತೆಲಿದ್ದು ಕ್ಷೇತ್ರದ ಪೂರ್ತಿ ಸಂಘಟನೆ ಮಾಡಿದರು. ನಮ್ಮ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅಣ್ಣ ಇದ್ದಾರೆ. ಈಗ ಅವರ ತಂದೆ ಕೃಷ್ಣಪ್ಪ ಅವರ ಆಶೀರ್ವಾದ ತಗೊಂಡು ಮುಂದಿನ ದಿನದಲ್ಲಿ ಕ್ಷೇತ್ರದ ಸಂಘಟನೆ ಹೆಂಗೆ ಮಾಡಬೇಕು, ಈ ಭಾಗದಲ್ಲಿ ಹೆಂಗೆ ಇವ್ರು ಸಂಘಟನೆ ಮಾಡ್ಕೊಂಡು ಇವ್ರ ಕುಟುಂಬ ಬಂದಿದೆ, ಇದೇ ಥರ ಕ್ಷೇತ್ರದ ಪೂರ್ತಿ ಮಾಡಿ ಮುಂದಿನ ದಿವಸದಲ್ಲಿ ಎಲ್ಲ ಚುನಾವಣೆಗಳು ಬರ್ತಾ ಇದೆ, ಪಂಚಾಯತಿ ಚುನಾವಣೆಗಳು ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ಕಾರ್ಪೊರೇಷನ್ ಎಲೆಕ್ಷನಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳನ್ನ ಹಾಕಿ ಆದಷ್ಟು ಅವ್ರನ್ನೆಲ್ಲ ಗೆಲ್ಸ್ಕೊಳೋಂಥ ಕೆಲಸ ಮಾಡೋಣ ಅಂತ.